ನಾವು ಬಳಸೋ ಮೊಬೈಲ್ಗಳಿಗೆ ಇದೊಂಥರ ಸ್ಟ್ಯಾಂಡ್ ಆಗ್ಬಿಟ್ಟಿದೆ ಇದು ಬೆರಳು. ಅವ್ರು ಒಂದೊಳ್ಳೆ ವಿಷಯನ ಹೇಳಿದ್ರು. ನಾವು ಗಮನಿಸಿದ್ರೆ ಈ ಮೂಳೆ ಇದೆಯಲ್ಲ, ಈ ಮೂಳೆ ಹಿಂಗ್ ಸ್ಟ್ರೈಟ್ ಇದೆ, ಇದು ಸ್ಟ್ರೈಟ್ ಇದೆ, ಇದು ಸ್ಟ್ರೈಟ್ ಇದೆ, ಬಟ್ ಇದು ಇಲ್ಲಿ ಬರ್ತಾ ಬರ್ತಾ ಹಳ್ಳ ಇದೆ ರೀ. ಈ ಮೊಬೈಲ್ ಕೂತು ಕೂತು ಈ ಬೋನು ಸವಿತಾ ಇದೆ.
ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಎಲ್ಲ ವಯೋಮಾನವರಲ್ಲೂ ಸಾಮಾನ್ಯವಾಗಿರುವ ಚಟ ಎಂದರೆ ಅದು ಸೆಲ್ ಫೋನ್ ಬಳಕೆ. ಇದನ್ನು ಬಳಸುತ್ತಾ ಕುಳಿತುಕೊಂಡರೆ ಸಮಯ ಕಳೆಯುವುದೇ ತಿಳಿಯುವುದಿಲ್ಲ. ಈ ಸೆಲ್ ಫೋನ್ಗಳ ಅತಿಯಾದ ಬಳಕೆ ಚಟವಾಗಿದ್ದು, ಇದು ಅನೇಕ ಆರೋಗ್ಯ ಸಮಸ್ಯೆ ಮತ್ತು ರೋಗಕ್ಕೆ ಕೂಡ ಕಾರಣವಾಗುತ್ತಿದೆ. ಈ ಬಗ್ಗೆ ವೈದ್ಯರು ಕೂಡ ಕಾಳಜಿ ಹೊಂದಿದ್ದಾರೆ. ಈ ನಿಟ್ಟಿನಲ್ಲಿ ಪ್ರಜ್ಞಾಪೂರ್ವಕವಾಗಿ ಇದರ ಬಳಕೆಯಿಂದ ದೂರವಾಗುವುದು ಅಗತ್ಯವಾಗಿದೆ. ಹೌದು, ಈ ಕುರಿತಾಗಿ ಮಾಸ್ಟರ್ ಆನಂದ್ ಸಿಂಪಲ್ ಟಿಪ್ ಹೇಳಿದ್ದಾರೆ. ವೀಕ್ಷಕರೇ, ಸಾಮಾನ್ಯವಾಗಿ ಕಿರುಬೆರಳು ಮೊಬೈಲ್ನ ಭಾರವನ್ನ ಹೊತ್ತಿರುತ್ತದೆ. ತೋರು ಬೆರಳು, ಉಂಗುರದ ಬೆರಳು, ಮಧ್ಯದ ಬೆರಳುಗಳು ಮೊಬೈಲ್ನ ಬೆನ್ನನ್ನ ಹಿಡಿದುಕೊಂಡಿರುತ್ತದೆ. ಹೆಬ್ಬೆರಳು ಮೊಬೈಲ್ ಸ್ಕ್ರೀನ್ ಮೇಲೆ ಓಡಾಡುತ್ತಿರುತ್ತದೆ. ಬೆಡ್ ಮೇಲೆ ಮಲಗಿಯೂ, ಚೇರ್ ಮೇಲೆ ಕುಳಿತು, ಬಸ್ನಲ್ಲಿ, ಕಾರ್ನಲ್ಲಿ, ಅಲ್ಲಿ ಇಲ್ಲಿ ಅಂತ ಎಲ್ಲ ಕಡೆ ಈ ರೀತಿ ಮೊಬೈಲ್ ಹಿಡಿದುಕೊಳ್ಳುತ್ತೇವೆ. ಮೊಬೈಲ್ ಸ್ಕ್ರೀನ್ ಕಾಣಬೇಕು ಎನ್ನುವ ಕಾರಣಕ್ಕೆ ಮುಂಗೈಯನ್ನು ಸ್ವಲ್ಪ ಭಾಗಿಸಿ ನಮ್ಮ ಮುಖಕ್ಕೆ ಹಿಡಿದುಕೊಂಡಿರುತ್ತೇವೆ. ಹೀಗೆ ಮೊಬೈಲ್ ಹಿಡಿದುಕೊಳ್ಳುವುದರಿಂದ ಕೆಲವು ಗಂಭೀರ ಆರೋಗ್ಯ ಸಮಸ್ಯೆ ಆಗುತ್ತದೆ ಎನ್ನುತ್ತದೆ ವೈದ್ಯಲೋಕ. ವೀಕ್ಷಕರೇ, ಇದೀಗ ಮಾಸ್ಟರ್ ಆನಂದ್ ಅವರು ಕಿರುಬೆರಳಿನ ಬಗ್ಗೆ ಏನು ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಆರ್ ಮಾಧವನ್ ಹೀರೋ ಅವ್ರದ್ದೊಂದು ವಿಡಿಯೋ ನೋಡ್ತಾ ಇದ್ದೆ. ಅದ್ರಲ್ಲಿ ತುಂಬ ಒಂದು ಒಳ್ಳೆ ವಿಷಯನ ಅವ್ರು ಶೇರ್ ಮಾಡಿದ್ರು. ಅದನ್ನ ನಾನು ನಿಮಗೆ ಹೇಳೋಣ ಅಂತ ಇಷ್ಟಪಡ್ತಾ ಇದ್ದೀನಿ. ನೋಡಿ, ನಾವು ಮೊಬೈಲ್ ಏನು ಮಾಡ್ತೀವಿ, ಹಿಂಗೆ ತಾನೇ ಇಟ್ಕೊಳ್ಳೋದು, ಹಿಂಗೆ ಹಿಂಗೆ ಹಿಂಗೆ. ಸೊ ನಮ್ಮ ಈ ಬೆರಳುಗಳೆಲ್ಲ ಹಿಂಗೆ ಸಪೋರ್ಟ್ಗಿರುತ್ತೆ, ಇಲ್ಲಿ ಥಂಬ್ ಹಿಂಗಿರುತ್ತೆ, ಈ ಬೆರಳು ಲಾಸ್ಟ್ ನಮ್ಮ ಕಿರಿ ಬೆರಳು ಸಪೋರ್ಟ್. ಅಂದರೆ ಹೆಚ್ಚು ಕಮ್ಮಿ ನಾವು ಬಳಸೋ ಮೊಬೈಲ್ಗಳಿಗೆ ಇದೊಂಥರ ಸ್ಟ್ಯಾಂಡ್ ಆಗ್ಬಿಟ್ಟಿದೆ ಇದು ಬೆರಳು. ಅವ್ರು ಒಂದೊಳ್ಳೆ ವಿಷಯನ ಹೇಳಿದ್ರು. ನಾವು ಗಮನಿಸಿದ್ರೆ ಈ ಮೂಳೆ ಇದೆಯಲ್ಲ, ಈ ಮೂಳೆ ಹಿಂಗ್ ಸ್ಟ್ರೈಟ್ ಇದೆ, ಇದು ಸ್ಟ್ರೈಟ್ ಇದೆ, ಇದು ಸ್ಟ್ರೈಟ್ ಇದೆ, ಬಟ್ ಇದು ಇಲ್ಲಿ ಬರ್ತಾ ಬರ್ತಾ ಹಳ್ಳ ಇದೆ ರೀ. ಈ ಮೊಬೈಲ್ ಕೂತು ಕೂತು ಈ ಬೋನು ಸವಿತಾ ಇದೆ ಅಂತ ಅವ್ರು ಹೇಳಿದ್ದಾರೆ. ಸೊ ಅವ್ರು ಆ ವಿಡಿಯೋ ನೋಡಿದ್ಮೇಲೆ ನಾನು ಚೆಕ್ ಮಾಡ್ಕೊಂಡೆ, ನಿಜವಾಗ್ಲೂ ಇಲ್ಲೊಂಥರ ಹಳ್ಳ ಇದೆ. I am really shocked. ಅಂದ್ರೆ ಇವಾಗ ಮಂಗನಿಂದ ಮಾನವ ಅಂತ ಒಂದು ಥಿಯರಿ ಏನಿದೆ, ಸೊ ಟೇಲ್ ಬೋನ್ ಅಂತ ಒಂದು ನಾವು ಕರಿತೀವಿ. ನಾವು ಮನುಷ್ಯ ಬೆಳೀತಾ ಬೆಳೀತಾ ಮಂಗನಿಂದ ಮಾನವ ಆಗ್ತಾ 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 ಬಾಲ ಯೂಸ್ ಮಾಡೋದು ಕಮ್ಮಿ ಆಗ್ತಾ ಆಗ್ತಾ ಬಾಲ ಹೊಟ್ಟೋಯ್ತದು ಅಂತ. ಬಟ್ ಒಂದು ಪಾಯಿಂಟ್ ಅಲ್ಲಿ ಈಗಲೂ ಅದನ್ನ ಟೇಲ್ ಬೋನ್ ಅಂತಾನೆ ಕರಿತೀವಿ. ಹಾಗೆ ಇದೂ ನಾವು ಯೂಸ್ ಮಾಡ್ತಾ ಮಾಡ್ತಾ ನಾಳೆ ದಿವಸ ಈ ಬೆರಳು ಇನ್ನೆಂಗಾಗುತ್ತೆ ಅಥವಾ ಇದು ಇನ್ನೂ ಹೋಗ್ಬಿಡುತ್ತಾ, ಏನು ಕತೆ ಗೊತ್ತಿಲ್ಲ. ನೋಡೋದಕ್ಕೆ ಭಾಳ ಭಯಂಕರವಾಗಿದೆ. ಸೊ ನಿಮ್ಮ ನಿಮ್ಮ ಈ ಕಿರು ಬೆರಳು ಮಧ್ಯೆ ಇರೋ ಬೋನನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಹಳ್ಳ ಆಲ್ರೆಡಿ ಆಗಿದೆ. ನಿಮ್ಮ ಬೆರಳಲ್ಲಿ ಹಂಗಾಗಿದೆಯಾ ಚೆಕ್ ಮಾಡ್ಕೊಳ್ಳಿ.